ನಮಸ್ಕಾರ, ಗರುಡ ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ನವೀನ್. ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ ಜನ್ಮದಿನದ ಪ್ರಯುಕ್ತ ಶಿಡ್ಲಘಟ್ಟ ನಗರದ ಬಿಜೆಪಿ ಪಕ್ಷದ ಸೇವಾ ಸೌಧದಲ್ಲಿ ಬಿಜೆಪಿ ಜಿಲ್ಲಾಧ್ಯಕ್ಷರಾದ ಶೀಕಲ್ ರಾಮಚಂದ್ರ ಗೌಡರ ನೇತೃತ್ವದಲ್ಲಿ ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿತ್ತು. ಇನ್ನು ಈ ಕಾರ್ಯಕ್ರಮಕ್ಕೆ ಅನೇಕ ಸಾರ್ವಜನಿಕರು ಭಾಗವಹಿಸಿ ರಕ್ತದಾನ ಮಾಡಿದರು. ಇನ್ನು ಶೀಕಲ್ ರಾಮಚಂದ್ರ ಗೌಡರು ಮಾತನಾಡುತ್ತಾ, ಮುಂದಿನ ದಿನಗಳಲ್ಲಿ ಇನ್ನೂ ಸಮಾಜಮುಖಿ ಕೆಲಸಗಳನ್ನು ಮಾಡುತ್ತೇವೆ ಹಾಗೂ ನರೇಂದ್ರ ಮೋದಿಯವರ ಹಾದಿಯಲ್ಲೇ ನಡೆಯುತ್ತೇವೆ ಎಂದರು.
ಶಿಬಿರ ನಡೀತಾ ಇದೆ. ಈ ಒಂದು ಸಂದರ್ಭದಲ್ಲಿ ಅನೇಕ ಜನರು ಬಂದು ರಕ್ತದಾನ ಶಿಬಿರದಲ್ಲಿ ಭಾಗವಹಿಸುವ ಮೂಲಕ ರಕ್ತದಾನವನ್ನು ನೀಡ್ತಾ ಇದ್ದಾರೆ. ನೋಡಿ, ನರೇಂದ್ರ ಮೋದಿ ಅವರ ಭಾವಚಿತ್ರದ ಮುಂದೆ ರಕ್ತದಾನ.
ಈ ಒಂದು ರಕ್ತದಾನ ಶಿಬಿರದಲ್ಲಿ ಸಾಕಷ್ಟು ಮಂದಿ ಬಂದು ರಕ್ತದಾನ ಮಾಡಿದ್ದಾರೆ. ನಾನು ಸಹ ಈ ಒಂದು ಶಿಬಿರದಲ್ಲಿ ರಕ್ತದಾನ ಮಾಡಿದ್ದೀನಿ. ದಯವಿಟ್ಟು ಶಿಡ್ಲಘಟ್ಟ ಕ್ಷೇತ್ರದ ಎಲ್ಲ ಯುವಕರು ಬಂದು ರಕ್ತದಾನ ಮಾಡಿ. ಈ ರಕ್ತದಾನ ಮಾಡೋದ್ರಿಂದ ಒಂದು ಹಲವಾರು ಮಂದಿಗೆ ಉಪಯೋಗ ಆಗುತ್ತೆ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
ಎಷ್ಟನೇ ಬಾರಿ ಆಗ್ತದೆ? ಎಷ್ಟನೇ ಬಾರಿ?
ನಾನು ಹನ್ನೆರಡನೇ ಬಾರಿಗೆ ರಕ್ತದಾನ ಮಾಡಿದ್ದೀನಿ ಈ ದಿವಸ.
ಎಲ್ರಿಗೂ ನಮಸ್ಕಾರ. ಈ ದಿನ ಏನು ನಮ್ಮ ದೇಶದ ಹೆಮ್ಮೆಯ ಪ್ರಧಾನಮಂತ್ರಿಗಳಾದ ಶ್ರೀ ನರೇಂದ್ರ ಮೋದಿಜಿ ಅವರ ಎಪ್ಪತ್ತೈದನೇ ವರ್ಷದ ಹುಟ್ಟುಹಬ್ಬ ದೇಶದಲ್ಲಿ ಜಾತಿ ಮತ ಭೇದ ಇಲ್ದಿರ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಇವತ್ತು ಬೆಳಗ್ಗೆ ಚಿಕ್ಕಬಳ್ಳಾಪುರದಲ್ಲಿ ಸಾಕಷ್ಟು ಸಹಸ್ರಾರು ಸಾವಿರಾರು ಯುವಕರು ಯುವತಿಯರ ಜೊತೆಗೆ ಮ್ಯಾರಥಾನ್ ಮಾಡ್ತಕ್ಕಂಥದ್ದನ್ನ ಫಿಟ್ ಇಂಡಿಯಾ ಅಂತ ಘೋಷಣೆ ಕೂತ್ಕೊಂಡು ಇವತ್ತು ಕಾರ್ಯಕ್ರಮನ ಚಾಲನೆ ಕೊಟ್ಟಿದ್ದೀವಿ.
ಈ ಒಂದು ಹುಟ್ಟುಹಬ್ಬದ ಪ್ರಯುಕ್ತವಾಗಿ ಮೋದಿಜಿಯವರು ಹಾಗೂ ನಮ್ಮ ದೇಶದ ಬಿಜೆಪಿ ಪಕ್ಷದ ನಾಯಕರೆಲ್ಲರೂ ಸೇರಿ ಹದಿನೈದು ದಿವಸ ಕಾಲ ಸ್ವಚ್ಛತಾ ಕಾರ್ಯಕ್ರಮಗಳನ್ನ ಮಾಡ್ತಕ್ಕಂಥ ಏನು ಹದಿನೈದು ದಿವಸ ಕಾರ್ಯಕ್ರಮ ಹಮ್ಮಿಕೊಂಡಿದೆ. ದೇಶ ವ್ಯಾಪ್ತಿಯಲ್ಲಿ ಎಲ್ಲರೂ ಒಕ್ಕೊರಲಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ಈ ಒಂದು ಸೇವೆಯನ್ನ ಮಾಡ್ತಾ ಇದ್ದಾರೆ. ಅದೇ ನಿಟ್ಟಿನಲ್ಲಿ ನಾವು ಕೂಡ ಸೇವಾ ಪಾಕ್ಷಿಕ ಕಾರ್ಯಕ್ರಮ ಇವತ್ತು ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಕೂಡ ಇಡೀ ಜಿಲ್ಲೆಯಲ್ಲಿ, ಅತಿ ಮುಖ್ಯವಾಗಿ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಬೆಳಿಗ್ಗೆಯಿಂದ ಸಾಕಷ್ಟು ಯುವಕರು, ಯುವತಿಯರು, ನಮ್ಮ ಕಾರ್ಯಕರ್ತರು ಎಲ್ಲರೂ ಬಂದು ಇವತ್ತು ಸಾಕಷ್ಟು ರಕ್ತದಾನ ಶಿಬಿರದಲ್ಲಿ ಪಾಲ್ಗೊಂಡು ರಕ್ತದಾನವನ್ನು ಮಾಡಿದ್ದಾರೆ. ನಮ್ಮ ಪ್ರ ಹೆಮ್ಮೆಯ ಪ್ರಧಾನಮಂತ್ರಿಗಳು ಎಪ್ಪತ್ತೈದು ವರ್ಷ ಆದರೂ ಕೂಡ ಯುವಕರಂಗೆ ಇವತ್ತು ಒಂದು ದಿವಸ ಕೂಡ ರಜಾ ತಗೊಂಡಿರ ಕಾಲಲ್ಲಿ ಚಕ್ರ ಕಟ್ಕೊಂಡು ಇಡೀ ಪ್ರಪಂಚ ಓಡಾಡಿ ಭಾರತವನ್ನ ವಿಶ್ವ ನಾಯಕನಾಗಿ ಮಾಡಿರ್ತಕ್ಕಂಥ ನಮ್ಮ ಪ್ರಧಾನಮಂತ್ರಿಗಳು ಇವತ್ತು ಪ್ರಪಂಚದಲ್ಲಿ ವಿಶ್ವ ನಾಯಕ ಅಂತಕ್ಕಂಥ ಒಕ್ಕೊರಲಲ್ಲಿ ಎಲ್ಲರೂ ಕೂಗ್ತಾ ಇದ್ದಾರೆ. ಅವರ ಆರೋಗ್ಯ ನೂರು ಕಾಲ ಚೆನ್ನಾಗಿರ್ಲಿ. ಅವರು ಕೊಟ್ಟಿರ್ತಕ್ಕಂಥ ಕೊಡುಗೆಗಳು ಎಲ್ಲ ಬಡ ಮಕ್ಕಳಿಗಿಂದ ಹಿಡಿದು ಸಾಮಾನ್ಯ ಕುಟುಂಬಗಳಿಗೂ ಕೂಡ ಇವತ್ತು ಏನು ಜಿ ಎಸ್ ಟಿ ಒಂದು ಏನು ಎಲ್ಲರಿಗೂ ಒಂದು ಗಿಫ್ಟ್ ಆಗಿ ಕೊಟ್ಟಿದ್ದಾರೆ. ಯಾವತ್ತು ಪ್ರಧಾನಮಂತ್ರಿಗಳು ಫ್ರೀ ಆಗಿ ತಗೊಳ್ಳಿ ಅಂತ ಹೇಳ್ತಕ್ಕಂಥ ಘೋಷಣೆ ಯಾವತ್ತೂ ಇಲ್ಲ. ಎಲ್ಲರೂ ಯುವಕರೆಲ್ಲ ದುಡಿಬೇಕು ಅಂತ ಹೇಳ್ತಾರೆ. ಸಾಮಾನ್ಯವಾಗಿ ಬದುಕ್ತಕ್ಕಂಥ ಬಡವರಿಗೆ ಎಲ್ಲರಿಗೂ ಇವತ್ತು ಜಿ ಎಸ್ ಟಿ ಏನು ಸುಧಾರಣೆ ತಂದುಕೊಟ್ಟಿದ್ದಾರೆ. ಹತ್ತರಿಂದ ಹದಿನೈದು ಇಪ್ಪತ್ತು ಪರ್ಸೆಂಟ್ ವರೆಗೂ ಸಾಕಷ್ಟು ಸಾಮಗ್ರಿಗಳ ಮೇಲೆ ಬೆಲೆಯನ್ನು ಕಮ್ಮಿ ಆಗ್ತಾ ಇದೆ. ಈಗ ಇನ್ಕಮ್ ಟ್ಯಾಕ್ಸ್ ಅಲ್ಲಿ ಕೂಡ ನಮ್ಮ ರೈತರು ಮಕ್ಕಳು ಸಾಕಷ್ಟು ಜನ ಇವತ್ತು ಸಾಫ್ಟ್ವೇರ್ ಕಂಪ್ನಿಯಲ್ಲಿ ಕೆಲಸ ಮಾಡ್ತಾರೆ, ಸಾಕಷ್ಟು ಖಾಸಗಿ ಕಂಪ್ನಿಯಲ್ಲಿ ಕೆಲಸ ಮಾಡ್ತಾರೆ, ಸರ್ಕಾರಿ ಕೆಲಸ ಮಾಡ್ತಾ ಇದ್ದಾರೆ. ಇನ್ಕಮ್ ಟ್ಯಾಕ್ಸ್ ಅಲ್ಲಿ ಕೂಡ ರಿಯಾಯಿತಿಯನ್ನು ಕೊಟ್ಟಿದ್ದಾರೆ. ಐದು ಲಕ್ಷ ಮೇಲೆ ಹನ್ನೆರಡು ಲಕ್ಷ ಹನ್ನೆರಡು ಲಕ್ಷವರೆಗೂ ಇನ್ಕಮ್ ಟ್ಯಾಕ್ಸ್ ಇಲ್ಲ ಅಂತ ಮಾಡಿದ್ದಾರೆ. ಸಾಕಷ್ಟು ಒಂದು ಐವತ್ತು ಸಾವಿರ, ಅರವತ್ತು ಸಾವಿರ, ಎಪ್ಪತ್ತು ಸಾವಿರ, ಒಂದು ಲಕ್ಷವರೆಗೂ ಇನ್ಕಮ್ ಟ್ಯಾಕ್ಸ್ ಉಳಿತಕ್ಕಂಥ ಕಾರ್ಯಕ್ರಮ ದೇಶದಲ್ಲಿ ಮೋದಿಜಿಯವರು ಕೊಟ್ಟಿರ್ತಕ್ಕಂಥ ಕಾರ್ಯಕ್ರಮ. ಎಲ್ಲ ಬಡವರಿಗಿಂದ ಹಿಡಿದು ಸಾಮಾನ್ಯ ವರ್ಗದಲ್ಲಿ ಇರ್ತಕ್ಕಂಥವ್ರಿಗೆ ಎಲ್ಲರಿಗೂ ಒಂದು ಮೋದಿಜಿಯವರು ಕೊಡ್ತಕ್ಕಂಥ ಕೊಡುಗೆಗಳು ಇವತ್ತು ದೇಶದಲ್ಲಿ ಎಲ್ಲರೂ ಅವ್ರನ್ನ ದೇವರು ಅಂತಾನೆ ನೋಡ್ತಕ್ಕಂಥ ಏನು ಕಾರ್ಯಕ್ರಮ ಇವತ್ತೇನಿದೆ. ಈಗಾಗಲೇ ನಮ್ಮ ಮುನಿರಾಜ್ ಅವರು ಹೇಳ್ತಾ ಇದ್ರು, ಗಣೇಶ ಹಬ್ಬಕ್ಕೆ ಗಣೇಶನ ಬೀದಿ ಬೀದಿಯಲ್ಲಿ ಎಲ್ಲರೂ ನಾವು ಪೂಜೆ ಮಾಡ್ತೀವಿ. ಅದೇ ನಿಟ್ಟಿನಲ್ಲಿ ದೇಶದಲ್ಲಿ ಇವತ್ತು ಪ್ರಧಾನಮಂತ್ರಿ ಹುಟ್ಟಹಬ್ಬ ಕೂಡ ಹಬ್ಬ ತರ ಮಾಡ್ತಾ ಇರ್ತಕ್ಕಂಥ ದೇಶದಲ್ಲಿ ಇವತ್ತು ನೂರು ವರ್ಷ ಅವರು ಬದುಕಬೇಕು, ಚೆನ್ನಾಗಿರ್ಬೇಕು ಅಂತ ಹೇಳಿ ಇರ್ತಕ್ಕಂಥ ಎಲ್ಲಾ ದೇಶದಲ್ಲಿ ಎಲ್ಲ ಯುವಕರಿಂದ ಹಿಡಿದು ಎಲ್ರಿಗೂ ಒಳ್ಳೆ ಕೆಲ ಕಾರ್ಯಕ್ರಮ ಮಾಡ್ಲಿ ಅಂತ ಈ ಹುಟ್ಟು ಹಬ್ಬದ ಆರ್ಥಿಕ ಶುಭಾಶಯಗಳ ಮೋದಿಜಿ ಅವರು ಹೇಳಿ, ಈ ಇವತ್ತು ಬಂದಿರತಕ್ಕಂಥ ವೇದಿಕೆಯಲ್ಲಿ ಇರ್ತಕ್ಕಂಥ ನಮ್ಮೆಲ್ಲ ಮುಖಂಡರು ಎಲ್ಲರೂ ಸೇರಿ.
ಆಲ್ರೆಡಿ ನಾವು ಒಂದ್ಸಲಿ ಕಾರುಗಳಲ್ಲೂ ಕೂಡ ನಮ್ಮ ಅಧ್ಯಕ್ಷರ ನೇತೃತ್ವದಲ್ಲಿ ಹೋಗಿ ಮತ್ತೆ ಎರಡನೇ ಬಾರಿ ರಾಜ್ಯಾಧ್ಯಕ್ಷರು ಕರೆ ಕೊಟ್ಟಿದ್ದಕ್ಕೆ ಕೇವಲ ಒಂದು ವಾರದಲ್ಲಿ ಮತ್ತೆ ತಿರ್ಗಾ ನಾವು ಇಲ್ಲಿ ಎರಡು ಸಾವಿರಕ್ಕಿಂತ ಹೆಚ್ಚು ಜನ ನಾವೆಲ್ಲ ಹೋಗಿದ್ ನೀವೆಲ್ಲ ನೋಡ್ತಾ ಇದ್ದೀರಾ. ಅನೇಕ ಕಾರ್ಯಕ್ರಮಗಳು ಮತ್ತು ತಿರಂಗ ಯಾತ್ರೆ ನಮ್ಮ ಜಿಲ್ಲಾ ಅಧ್ಯಕ್ಷರಾದ ಮೊದಲನೇ ಕಾರ್ಯಕ್ರಮ ಗೋರಿಬಿದ್ನೂರಲ್ಲಿ ಯಶಸ್ವಿ ತಿರಂಗ ಯಾತ್ರೆ ಮಾಡಿದ್ವಿ. ಇವೆಲ್ಲ ನೋಡಿದ್ವಿ ನಾವು ಯಾವ ರೀತಿ ಕಾರ್ಯಕ್ರಮವನ್ನು ಮಾಡಿದ್ವಿ. ರಾಜ್ಯಾಧ್ಯಕ್ಷರು ಅದಕ್ಕೆ ಬಂದಿದ್ರು. ಅನೇಕ ಮುಂದೆ ಯಾವ ರೀತಿ ಸಂಘಟನೆ ಇಲ್ಲಿ ನಡೀತಾ ಇತ್ತು, ಆ ಸಂಘಟನೆಗೆ ಒಂದು ಮುಂಕುಬೂದಿ ಮುಚ್ಕೊಂಡಿತ್ತು ಇಡೀ ಜಿಲ್ಲೆಯಲ್ಲಿ. ಇವತ್ತು ನಮ್ಮ ರಾಮಚಂದ್ರೇಗೌಡರು ಅಧ್ಯಕ್ಷರಾದ ಮೇಲೆ ಚುರುಕೊಂಡಿದ್ದು ಇಲ್ಲೇ ನೋಡ್ತಾ ಇದ್ರಲ್ಲ ನೀವು, ಯಾವ ರೀತಿ ಜನ ಉತ್ಸಾಹದಿಂದ ಬಂದು ಇಲ್ಲಿ ಬ್ಲಡ್ ಕೊಡ್ತಾ ಇದಾರೆ ಅಂದ್ರೆ, ಮೊದಲು ಕೊಡ್ತಾ ಇದ್ರಾ? ಮೊದ್ಲು ಯಾರನ್ನ ಬರ್ತಾ ಇದ್ರಾ? ನೀವೇ ನೋಡಿ, ನಾನು ಬರೋಷ್ಟೆಲ್ಲ ಆಶ್ಚರ್ಯ. ಈಗ ನೋಡಿ ನೂರಕ್ಕಿಂತ ಹೆಚ್ಚು ಜನ ಈಗಾಗಲೇ ಬ್ಲಡ್ ಕೊಟ್ಟಿದ್ದಾರೆ. ಯಾಕೆ ಬಂದು ಹೇಳ್ರಿ, ಪ್ರೀತಿ ಇದೆ, ನಾವು ವಿಶ್ವಾಸದಿಂದ ಎಲ್ರೂ ಸಂಘಟನೆ ಮಾಡಬೇಕು. ಆ ಶಕ್ತಿ ರಾಮಚಂದ್ರಗೌಡರಿಗಿದೆ. ಆ ಅದನ್ನ ಗುರುತಿಸೇ ನಾವೆಲ್ಲ ಕೂಡ ಅವ್ರಿಗೆ ಸಹಮತ ನೀಡಿ ಅವ್ರಾದ್ರೆ ಒಳ್ಳೇದಾಗುತ್ತೆ, ಈ ಕ್ಷೇತ್ರದಲ್ಲಿ ಅಭಿವೃದ್ಧಿ ಆಗುತ್ತೆ, ಮತ್ತೆ ಇಡೀ ಜಿಲ್ಲೆಯಲ್ಲಿ ಭಾರತೀಯ ಜನತಾ ಪಕ್ಷಕ್ಕೆ ಎಲ್ರಿಗೂ ಶಕ್ತಿ ತುಂಬ್ತಾರೆ. ಅವರು ಎಲ್ಲ ಆರ್ಥಿಕವಾಗಿ ಸಾಮಾಜಿಕವಾಗಿ ಎಲ್ಲರಲ್ಲೂ ಜೋಡಣೆ ಮಾಡ್ಕೊಂತ ಶಕ್ತಿ ಅವ್ರಿಗಿದೆ ಅನ್ನೋದನ್ನ ಮನದಲ್ಲಿ ಇಟ್ಕೊಂಡೆ ನಮ್ಮ ರಾಜ್ಯಾಧ್ಯಕ್ಷರು ಮಾಡಿರೋದು. ಅವ್ರ ಸಂಘಟನೆ ಇನ್ನು ಮುಂದಕ್ಕಿನ್ನ ಗೊತ್ತಾಯ್ತು, ಇದು ಸುಮ್ಮನೆ ಸ್ಟಾರ್ಟಿಂಗ್ ಆಗಿದೆ, ಮುಂದಕ್ಕೆ ಇಡೀ ಜಿಲ್ಲೆ.
ಪ್ರಧಾನಿ ನರೇಂದ್ರ ಮೋದಿ ಅವರ ಹುಟ್ಟುಹಬ್ಬ. ಆ ಒಂದು ಹಿನ್ನೆಲೆಯಲ್ಲಿ ತಮ್ಮ ನೇತೃತ್ವದಲ್ಲಿ ಏನೆಲ್ಲ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀರಿ?
ಏನೆಲ್ಲ ಕಾರ್ಯಕ್ರಮ ಆಗಿದೆ?
ದೇಶ, ನಮ್ಮ ಭಾರತ ದೇಶದ ಹೆಮ್ಮೆಯ ಪುತ್ರ ನರೇಂದ್ರ ಮೋದಿಜಿಯವರ ಎಪ್ಪತ್ತೈದನೇ ವರ್ಷದ ಹುಟ್ಟುಹಬ್ಬನ ಇಡೀ ನಮ್ಮ ಪಕ್ಷ ಹದಿನೈದನೇ ತಾರೀಕಿಂದ ಮುಂದಿನ ತಿಂಗಳ ಎರಡನೇ ತಾರೀಕುವರೆಗೂ ಅಕ್ಟೋಬರ್ ಎರಡರಿಂದ ಸೇವಾ ಪಕ್ಷದ ಕಾರ್ಯಕ್ರಮ. ನರೇಂದ್ರ ಮೋದಿಜಿಯವರ ಹುಟ್ಟುಹಬ್ಬ ಪ್ರಯುಕ್ತ ಎಲ್ಲ ದೇವಾಲಯಗಳನ್ನ, ಸ್ಕೂಲ್ಗಳನ್ನ, ಪಬ್ಲಿಕ್ ಪ್ಲೇಸ್ಗಳನ್ನು ಸ್ವಲ್ಪ ಸ್ವಚ್ಛತಾ ಕಾರ್ಯಕ್ರಮ ಮಾಡ್ತಕ್ಕಂಥದ್ದು, ರಕ್ತದಾನ ಶಿಬಿರ ಮಾಡ್ತಕ್ಕಂಥದ್ದು, ಆರೋಗ್ಯ ಶಿಬಿರ ಮಾಡ್ತಕ್ಕಂಥದ್ದು, ಯುವಕರಿಗೆ ಸ್ಪೋರ್ಟ್ಸ್ನ ಆಯೋಜನೆ ಮಾಡ್ತಕ್ಕಂಥದ್ದು, ತಾಯಿ ಹೆಸರಲ್ಲಿ ಒಂದೊಂದು ಊರು ಒಂದೊಂದು ಬೂತಲ್ಲಿ ಒಂದೊಂದು ಗಿಡ ನೆಡ್ತಕ್ಕಂಥ ಕಾರ್ಯಕ್ರಮ, ಅಂಗವಿಕಲರಿಗೆ ಏನಾದರೂ ಸಹಾಯ ಮಾಡ್ತಕ್ಕಂಥ ಕೆಲಸ ಮಾಡ್ತಕ್ಕಂಥದ್ದನ್ನ ಇಡೀ ಹದಿನೈದು ದಿವಸ ಸೇವಾ ಪಾಕ್ಷತೆ ಮಾಡ್ಬೇಕಂತ ಏನು ಪಕ್ಷದ ರಾಷ್ಟ್ರದಿಂದನೇ ನಮಗೆ ಒಂದು ರಾಜ್ಯಕ್ಕೆ ಕೊಟ್ಟಿದ್ದಾರೆ. ರಾಜ್ಯದಿಂದ ನಾವು ಜಿಲ್ಲಾ ಮಟ್ಟದಲ್ಲಿ ಮಾಡ್ತಾ ಇದ್ದೀವಿ. ಇವತ್ತು ಜಿಲ್ಲೆಯಲ್ಲಿ ಚಿಕ್ಕಬಳ್ಳಾಪುರಲ್ಲಿ ಇವತ್ತು ಮ್ಯಾರಥಾನ್ ಇಟ್ಕೊಳ್ಳೋಕ್ಕೆ ಎಲ್ಲ ಯುವಕರು, ಯುವತಿಯರು, ಕಾರ್ಯಕರ್ತರು ಸಾವಿರಾರು ಸಂಖ್ಯೆಯಲ್ಲಿ ಬಂದು ಯಶಸ್ವಿಗೊಳಿಸಿದ್ದಾರೆ. ಮೋದಿಜಿಯವರ ಕರೆ ಬಂದ್ಬಿಟ್ಟು ಫಿಟ್ ಇಂಡಿಯಾ, ಆರೋಗ್ಯದ ಬಗ್ಗೆ ಕೂಡ ಸಾಕಷ್ಟು ಕಾಳಜಿ ಇರಬೇಕು, ಆರೋಗ್ಯನ ಕಾಪಾಡ್ಕೋಬೇಕು, ತಿಂತಕ್ಕಂಥ ಊಟ ಹೆಂಗಿರ್ಬೇಕು, ಜಂಕ್ ಫುಡ್ ತಿನ್ನಬಾರ್ದು, ಯಾವ ಆಯಿಲ್ ಉಪಯೋಗಿಸ್ಬೇಕು. ಯಾಕಂದ್ರೆ ಮೋದಿಜಿಯವರು ಹುಟ್ಟು ಬೆಳೆದು ಬಂದಿರತಕ್ಕಂಥದ್ದು ಸಾಧಾರಣ ನಮ್ಮ ತರ ಕುಟುಂಬದಿಂದ ಬಂದಿರತಕ್ಕಂಥವ್ರು, ಅವ್ರಿಗೆ ಎಲ್ಲದ ವಿಷಯ ಗೊತ್ತಿದೆ.
ಸಾವಿರದ ಒಂಬೈನೂರ ನಲವತ್ತೇಳು ಸ್ವಾತಂತ್ರ್ಯ ಬಂದಾದ್ಮೇಲೆ ನೂರು ವರ್ಷದ ಕಾಲ ಎರಡ್ ಸಾವಿರದ ನಲವತ್ತೇಳಕ್ಕೆ ವಿಕಸಿತ ಭಾರತ ಆಗ್ಬೇಕು ಅಂತ ಮೋದಿಜಿಯವರ ಕನಸಿದೆ. ಅದು ಪೂರಕವಾಗಿ ಭಾರತೀಯ ಜನತಾ ಪಾರ್ಟಿಯಲ್ಲಿ ಸಾಕಷ್ಟು ಕಾರ್ಯಕ್ರಮಗಳು ಮೋದಿ ಕೊಡ್ತಾ ಇದ್ದಾರೆ. ಜಿಲ್ಲೆಯಲ್ಲಿ ಕೂಡ ನಾವು ಇವತ್ತು ಎಲ್ಲಾ ತಾಲೂಕು ರಕ್ತದಾನ ಶಿಬಿರ ಮಾಡ್ತಾ ಇದ್ದೀವಿ. ನಾವು ಮೋದಿಯವರ ಹೆಸರಲ್ಲಿ ಪೂಜೆ ಮಾಡಿ ಅವರಿಗೆ ಕೃತಜ್ಞತೆಯನ್ನು ಮೋದಿಯವರ ನೂರು ವರ್ಷ ಗಟ್ಟಿಯಾಗಿರ್ತಕ್ಕಂಥ ಭಾರತನ ಇನ್ನಷ್ಟು ಎತ್ತರಕ್ಕೆ ಬೆಳೆಸ್ಬೇಕು, ನಂಬರ್ ಒನ್ ಆಗಿ ಮಾಡಬೇಕು. ಈಗಾಗಲೇ ಅವರು ವಿಶ್ವ ನಾಯಕ ಅಂತ ಇನ್ನೊಂದು ಘೋಷಣೆ ಆಗ್ಬೇಕಷ್ಟೇ. ಅವರು ವಿಶ್ವ ನಾಯಕ ತರ ಇದ್ದಾರೆ. ಯಾಕಂತ ಹೇಳಿದ್ರೆ ಟ್ರಂಪ್ ಮಾಡಿರೋ ಕೆಲಸಕ್ಕೆ ಟ್ರಂಪ್ ಏನು ಇವತ್ತು ಕಣ್ಮುಚ್ಕೊಂಡು ಕೆಲಸ ಆಗಿದೆ. ಇವತ್ತು ಇಡೀ ವಿಶ್ವ ಮೋದಿಯವರು ನೋಡ್ತಾ ಇದೆ. ಮೋದಿಯ ನಾಯಕತ್ವ ಭಾರತದಲ್ಲಿ ಪಕ್ಷಾತೀತವಾಗಿ ಎಲ್ಲರೂ ಒಪ್ಕೊಂಡಿದ್ದಾರೆ. ದೇವರು ಅವ್ರಿಗೆ ಆಯುಷ್ ಕೊಡ್ಲಿ, ಆರೋಗ್ಯ ಕೊಡ್ಲಿ ಅಂತ ಪ್ರಾರ್ಥನೆ ಮಾಡಿಕೊಂಡು ನಾವು ಇವತ್ತು ಜಿಲ್ಲೆಯಲ್ಲಿ ಕಾರ್ಯಕ್ರಮ.
ಸರ್, ಈಗ ಸೀಕಲ್ ರಾಮಚಂದ್ರೇಗೌಡರ ಶಕ್ತಿ, ಅವರ ಉತ್ಸಾಹ ನೋಡಿ ಮುಂಬರುವಂತಹ ದಿನಗಳಲ್ಲಿ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಜನ ತಮ್ಮನ್ನ ಒಪ್ಪುವಂತ ವಿಶ್ವಾಸ ತಮಗಿದೆಯಾ ಅಂತ?
ನಾವು ನಮ್ಮ ಕಾರ್ಯಾಲಯದಿಂದ ಸೂಚನೆ ಕೊಟ್ಟಾಗ, ಮೆಂಬರ್ಶಿಪ್ ಮಾಡಬೇಕು ಅಂದಾಗ ನಾನು ಹಳ್ಳಿ ಹಳ್ಳಿಗೆ ಹೋಗಿ ಬಿಜೆಪಿ ಪಕ್ಷ ಇದ್ರೆ, ಮೋದಿಯವರು ಇದ್ರೆ ಮಾತ್ರನೇ ಈ ದೇಶ ಉಳಿಯತಕ್ಕಂಥದ್ದು ಎಲ್ಲರೂ ಮಾತಾಡ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ನಾವು ಕೂಡ ಮಾಡಬೇಕು, ಮನಸ್ಸಲ್ಲಿ ಏನಿದೆ, ನಾವೇನ್ ಮಾಡ್ಬೇಕು ಅದನ್ನು ನಾವು ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಮನಸ್ಸಿನ ನಮ್ಮ ಎಲ್ಲಾ ಜನತೆಯ ಮನಸ್ಸನ್ನು ಗೆಲ್ತಕ್ಕಂಥ ಕೆಲಸ ಮಾಡ್ತೀವಿ, ಸೇವೆ ಮಾಡ್ತೀವಿ. ನಮಗೆ ಆಸಕ್ತಿ ಇದೆ, ಶಕ್ತಿ ಇದೆ. ನಮ್ಮ ಜೊತೆ ಸಾಕಷ್ಟು ಮುಖಂಡರು ನಮ್ಮ ಜೊತೆ ಇದ್ದಾರೆ. ಈಗಾಗಲೇ ತುಂಬಾ ಮುಖಂಡರು ನಮ್ಮ ಜೊತೆ ಬಂದಿದ್ದಾರೆ. ಮುಂಬರುವ ದಿನಗಳಲ್ಲಿ ಇನ್ನೂ ಎಲ್ಲ ಬರ್ತಾರೆ. ಈ ಬಾರಿ ಬಿಜೆಪಿ ಬಾವುಟ ಶಿಡ್ಲಘಟ್ಟದಲ್ಲಿ ಹಾರ್ತದೆ.
ಸರ್, ಈಗ ಮೋದಿಜಿ ಅವರಿಗೆ ಎಪ್ಪತ್ತೈದು ವರ್ಷ ವಸಂತಕ್ಕೆ ಕಾಲಿಟ್ಟಿದ್ದಾರೆ. ಬಿಜೆಪಿ ಪಕ್ಷದಲ್ಲಿ ಒಂದು ಸಿದ್ಧಾಂತ ಇದೆ ಸರ್, ಎಪ್ಪತ್ತೈದು ವರ್ಷ ಮೇಲ್ಪಟ್ಟವರಿಗೆ ಟಿಕೆಟ್ ಕೊಡಲ್ಲ ಅನ್ನೋ ಒಂದು ಇದಿದೆ. ಮೋದಿ ಅವ್ರನ್ನ ಮುಂದಿನ ದಿನಗಳಲ್ಲಿ ಪ್ರಧಾನಿಯಾಗಿ ನೋಡ್ಬೇಕಂತ ಹೇಳಿ ತುಂಬಾ ಜನರ ಆಸೆ ಇರುತ್ತೆ. ಈ ಒಂದು ವಿಚಾರದ ಬಗ್ಗೆ ಏನ್ ಹೇಳ್ತೀರಿ?
ಈಗಾಗಲೇ ಪಕ್ಷದಲ್ಲಿ ಆಗಿರೋದು, ಸ್ವಯಂ ಸೇವಕ ಸಂಘದಲ್ಲಿ ಇರ್ತಕ್ಕಂಥದ್ದು ಕೂಡ ಘೋಷಣೆ ಮಾಡಾಗಿದೆ. ಅದರ ವಿಚ ಅದರ ವಿಚಾರ ಈಗ ಮತ್ತೇನು ಉಳಿದಿಲ್ಲ. ಯಾಕಂತ ಹೇಳಿದ್ರೆ ಸೇವಕನಾಗಿ ಯಾವಾಗವರೆಗೂ ಕೆಲಸ ಮಾಡ್ತಾರೆ, ಜವಾಬ್ದಾರಿ ಕೊಡ್ತಾ ಇದ್ದಾರೆ, ಅದುವರೆಗೂ ಅವರು ನಾಯಕ. ಯಾವತ್ತು ನಿನಗೆ ಸೇವೆ ಸಾಕಾಗಿದೆ ಬಿಡು ಅಂತ ತಕ್ಷಣ ಬಿಡ್ತಕ್ಕಂಥದ್ದು ಎಲ್ಲ ಒಂದು ಸಂಪ್ರದಾಯ ಇದೆ. ಇವತ್ತು ಘೋಷಣೆ ಮಾಡಿದ್ದಾರೆ. ಇವತ್ತಿಗೂ ವಯಸ್ಸು ಮಿತಿ ಇಲ್ಲ. ಮೋದಿಜಿಯವರು ಬದುಕಿರೋವರೆಗೂ ಅವರೇ ಪ್ರಧಾನಮಂತ್ರಿ ಆಗಿರ್ತಾರೆ, ಅವರೇ ವಿಶ್ವನಾಥ.
ಈ ಒಂದು ಸಂದರ್ಭದಲ್ಲಿ ನಿಮ್ಮ
ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ರೈತರಿಗಿರ್ಬೋದು, ಶಾಲಾ ಮಕ್ಕಳಿಗಿರ್ಬೋದು, ರಸ್ತೆ ಇರ್ಬೋದು, ಕುಡಿಯೋ ನೀರಿನ ಒಂದು ಸಮಸ್ಯೆ ಇರ್ತಕ್ಕಂಥದ್ದು, ಇರ್ತಕ್ಕಂಥೆಲ್ಲ ಯು ಜಿ ಡಿ ಕೆಲಸ ಇರ್ತಕ್ಕಂಥದ್ದು ಸಾಕಷ್ಟು ಹದಗೆಟ್ಬಿಟ್ಟಿದೆ. ಈ ಕಾಂಗ್ರೆಸ್ ಏನು ಸರ್ಕಾರ ಬಂದಾಗಿಲ್ಲ, ನಲವತ್ತೈವತ್ತು ವರ್ಷದಿಂದ ಇಲ್ಲಿ ಕಾಂಗ್ರೆಸ್ನ ಏನು ಸರ್ಕಾರ ಇದ್ದಾಗ ಕೂಡ ಮುನಿಯಪ್ಪರು ಸಾಕಷ್ಟು ಕಷ್ಟಪಟ್ಟಿದ್ದಾರೆ. ಪಾಪ ಅವ್ರಿಗೇನು ಅನುದಾನಗಳು ಕೊಟ್ಟಿಲ್ಲ, ಕೆಲಸ ಮಾಡಕ್ಕೆ ಅವ್ರಿಗೇನು ಆಸಕ್ತಿ ಇದ್ರೂ ಕೂಡ ಆಗಿಲ್ಲ. ಇವತ್ತು ಇವತ್ತು ಎರಡೂವರೆ ವರ್ಷ ಆಗಿದೆ, ಸರ್ಕಾರ ಬಂದಿದೆ, ಏನ್ ಮಾಡಿದೆ? ಏನು ಮಾಡಿಲ್ಲ. ಇವು ನಾವೊಂದು ಮೊನ್ನೆ ಮುಸಲ್ಮಾನ ಬಾಂಧವರು ಕೂಡ ನಮ್ಮ ಒಂದು ಅವ್ರಿಗೆ ರಿಕ್ವೆಸ್ಟ್ ಮಾಡಿದ್ದೀನಿ, ನೀವು ಒಂದು ಬಾರಿ ನಮಗೆ ಕಾಂಗ್ರೆಸ್ಗೆ ಯಾವ ತರ ನೀವು ಸಪೋರ್ಟ್ ಮಾಡಿದ್ದೀರಿ, ಈ ಒಂದು ಬಾರಿ ನಮಗೆ ಮಾಡಿ ತೋರಿಸಿ. ನಿಮಗೆ ಏನೆಲ್ಲ ಮಾಡ್ತಕ್ಕಂಥದ್ದನ್ನ ನಾವು ಮೋದಿಜಿಯವರ ನಾಯಕತ್ವ ಸಿದ್ಧಾಂತ ಒಪ್ಪಿ ನಾವೇನು ಇದ್ದೀವಿ, ಅವರ ಏನು ಹೆಜ್ಜೆಯಲ್ಲಿ ನಾವು ಕೆಲಸ ಮಾಡ್ಕೊಂಡು ಹೋಗಿ ಇಲ್ಲಿರ್ತಕ್ಕಂಥ ನಮ್ಮ ವಿಧಾನಸಭಾ ಕ್ಷೇತ್ರನ ಒಂದು ಅಭಿವೃದ್ಧಿ ದಾರಿಗೆ ಕರ್ಕೊಂಡ್ಬಂದು ನಾವು ಕೆಲಸ ಮಾಡ್ತಕ್ಕಂಥ ಭರವಸೆ ಕೊಡ್ತಾ ಇದೀವಿ. ಒಂದು ಬಾರಿ ನಮಗೆ ಅವಕಾಶ ಕೊಡಿ ಅಂತ ವಿನಂತಿ ಮಾಡ್ತೀವಿ.
Okay sir, thank you.
ಮತ್ತಷ್ಟು ಕರ್ನಾಟಕ ರಾಜ್ಯದ ತಾಜಾ ಸುದ್ದಿಗಳು ವೀಕ್ಷಿಸಲು ನಮ್ಮ ಗರುಡ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನ್ ಪ್ರೆಸ್ ಮಾಡಿ. ವೀಕ್ಷಕರೇ, ನಿಮ್ಮ ನೆಚ್ಚಿನ ಸುದ್ದಿಗಳು ಹಾಗೂ ಜಾಹೀರಾತುಗಳು ನಮ್ಮ ಗರುಡ ಚಾನಲ್ನಲ್ಲಿ ಪ್ರಸಾರ ಮಾಡಲು ಕರೆ ಮಾಡಿ Naveen Garuda, mobile number seven four double one zero six five four nine eight. ಮತ್ತೊಮ್ಮೆ ನಮ್ಮ ಗರುಡ ಚಾನಲ್ ವೀಕ್ಷಣೆ ಮಾಡಿದ ಎಲ್ಲ ವೀಕ್ಷಕರಿಗೂ ಧನ್ಯವಾದಗಳು. ನಮಸ್ಕಾರ, ನಾನು ನಿಮ್ಮ ನವೀನ್.